ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu at creation. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗಿಂತ ಮುಂಚೆ ಇಪ್ಪತ್ತೈದು ವಿಚಾರಗಳ ಅವಲೋಕನದಲ್ಲಿ ಇವತ್ತಿನ ದಿನ ಹತ್ತೊಂಬತ್ತನೇ ದಿನ ಆಗಿರುತ್ತೆ. ಇವತ್ತಿನ ಕಾನ್ಸೆಪ್ಟ್ ಏನು ಅಂತಂದರೆ, ನಮ್ಮನ್ನು ನಾವು ಫಸ್ಟು ತಿದ್ಕೋಬೇಕು. ಬೇರೆಯವ್ರನ್ನ ಯಾರನ್ನೂ ಮೊದಲು ದೂಷಿಸೋದ್ಕಿಂತ, ಬೇರೆಯವರ ತಪ್ಪನ್ನು ಕಂಡುಹಿಡಿಯೋದಕ್ಕಿಂತ ಮುಂಚೆ ನಮ್ಮ ತನುವ, ನಮ್ಮ ಮನವ, ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು, ನಮ್ಮನ್ನು ನಾವು ತಿದ್ಕೋಬೇಕು ಅನ್ನುವಂಥದ್ದೇ ಇವತ್ತಿನ ಕಾನ್ಸೆಪ್ಟು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಚಿಕ್ಕ ಸ್ಟೋರಿಯನ್ನು ಹೇಳಿಬಿಟ್ಟು ಆಮೇಲೆ ನಿಮಗೆ ಅದರ ಬಗ್ಗೆ ಹೇಳ್ತೀನಿ. ಒಂದು ಆಶ್ರಮ ಇರುತ್ತೆ, ಅಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿರ್ತಾರೆ ಕಲೀಲಿಕ್ಕೆ. ಆ ಸಮಯದಲ್ಲಿ ಒಂದು ಒಬ್ಬ ವಿದ್ಯಾರ್ಥಿ ತುಂಬ ವಿದ್ಯಾವಂತ ಆಗಿರ್ತಾನೆ, ತುಂಬ ಅಂದರೆ ತುಂಬಾ ಶಾರ್ಪ್ ಇರ್ತಾನೆ. ಯಾವುದೇ ಕೆಲಸವನ್ನು ಕೊಟ್ಟರೂ ಕೂಡ ಕ್ಷಣಾರ್ಧದಲ್ಲಿ ಮುಗಿಸುವಂಥ ಚಾಣಾಕ್ಷ ಆತ ಆಗಿರ್ತಾನೆ. ಆತನನ್ನು ಎಲ್ಲರೂ ಕೂಡ ಕೊಂಡಾಡ್ತಿರ್ತಾರೆ, ತುಂಬ ಬುದ್ಧಿವಂತ ಇದ್ದಾನೆ, ಕ್ಷಣಾರ್ಧದಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸ್ತಾನೆ, ಹಾಗೆ ಹೀಗೆ ಅಂತ ಆತನನ್ನೆಲ್ಲರೂ ಕೂಡ ಕೊಂಡಾಡ್ತಿರ್ತಾರೆ. ಕೆಲ ದಿನಗಳ ನಂತರ ಆತ ಮನೆಗೆ ಹೋಗುವಂಥ ಸಂದರ್ಭ ಬರುತ್ತೆ. ಆಶ್ರಮವನ್ನು ಬಿಟ್ಟು ಮನೆಗೆ ಹೊರಡ್ತಾನೆ. ಆಗ ಗುರುಗಳು ಆತನಿಗೆ ಒಂದು ಕನ್ನಡಿಯನ್ನು ಕೈಯಲ್ಲಿ ಕೊಡ್ತಾರೆ. ಈ ಕನ್ನಡಿ ತುಂಬ ಅದ್ಭುತವಾಗಿದ್ದು ವಿಶೇಷತೆಯನ್ನು ಹೊಂದಿದೆ. ಇದನ್ನು ನೋಡಿದರೆ ಅದರಲ್ಲಿ ಯಾರ ಮುಖವನ್ನು ನಾವು ನೋಡ್ತೀವೋ ಅವರ ಒಂದು ಕೆಟ್ಟ ಗುಣಗಳು ಮತ್ತು ಒಳ್ಳೆಯ ಗುಣಗಳ ಪ್ರದರ್ಶನ ಆಗತ್ತೆ ಅಂತ ಹೇಳಿ ಕೊಡ್ತಾರೆ. ಆತ ಆ ಕನ್ನಡಿಯನ್ನು ತಗೊಂಡ್ಬಿಟ್ಟು ಮೊದಲನೇದಾಗಿ ಫಸ್ಟ್ ಮಾಡುವಂಥದ್ದೇ ಗುರುಗಳ ಮುಖಕ್ಕೆ ಹಿಡಿದು ಬಿಡ್ತಾನೆ. ಅದು ಗುರುಗಳಿಗೆ ಗೊತ್ತಾಗದೆ ಆತ ಆ ಗುರುಗಳ ಮುಖವನ್ನು ಅದಕ್ಕೆ ಹಿಡಿತಾನೆ. ಸೊ ಆಗ ಗುರುಗಳ ಒಂದು ಕೋಪ ಇರುವಂಥ ದೃಶ್ಯ ಆತನಿಗೆ ಕಾಣಿಸುತ್ತೆ. ಅಂದರೆ ಗುರುಗಳು ಕೋಪಿಷ್ಠರು ಅನ್ನುವಂಥದ್ದು ಗೊತ್ತಾಗುತ್ತೆ. ಆಗ ಅವನು ಅಂದ್ಕೊಳ್ತಾನೆ, ಗುರುಗಳು ನಾನು ಏನೋ ಅನ್ಕೋಬಿಟ್ಟಿದ್ದೆ, ಇವರು ಸರ್ವಶ್ರೇಷ್ಠರು ಅಂತ ಅನ್ಕೋಬಿಟ್ಟಿದ್ದೆ, ಬಟ್ ಇವರಲ್ಲೂ ಕೂಡ ಕೋಪ ಇದೆಯಲ್ಲ ಅಂತ ಅಂದ್ಕೊಂಡ್ಬಿಟ್ಟು ಅಲ್ಲಿಂದ ಆ ಕನ್ನಡಿಯನ್ನು ತಗೊಂಡ್ಬಿಟ್ಟು ಹೊರಡ್ತಾನೆ. ದಾರಿಯಲ್ಲಿ ಬರ್ತಾ ಇರಬೇಕಾದ್ರೆ ಅವನಿಗೆ ಬಾಲ್ಯದ ಸ್ನೇಹಿತರು ಇಬ್ಬರ ಪರಿಚಯ ಆಗತ್ತೆ, ಅವರಿಬ್ಬರು ಸಿಗ್ತಾರೆ. ಸೊ ಅವರಿಗೂ ಕೂಡ ಇವನು ಪರೀಕ್ಷೆಯನ್ನು ಮಾಡ್ತಾನೆ, ಕನ್ನಡಿಯನ್ನು ಅವ್ರಿಗೆ ಹಿಡಿತಾನೆ. ಸೊ ಆಗಲೂ ಕೂಡ ಅಷ್ಟೇ ಅವರ ದುರ್ಗುಣಗಳು ಎಲ್ಲವೂ ಕೂಡ ಆತನಿಗೆ ಕಾಣಿಸ್ತಾ ಇರುತ್ತೆ. ಸೊ ಇದನ್ನು ನೋಡಿದಂಥ ಇವನಿಗೆ ಬೇಜಾರಾಗತ್ತೆ. ನಾನು ನನ್ನ ಸ್ನೇಹಿತರು ತುಂಬ ಒಳ್ಳೆಯವರು ಅಂತ ಅನ್ಕೋಬಿಟ್ಟಿರ್ತೀನಿ, ಬಟ್ ಒಳಗೊಂದು ಹೊರಗೊಂದು ಇದ್ದಾರಲ್ಲ ಇವರು ಅಂತ ಅಂದ್ಕೊಂಡ್ಬಿಟ್ಟು ಮತ್ತೆ ಅಲ್ಲಿಂದ ಮುಂದೆ ಹೋಗ್ತಾನೆ. ಅಲ್ಲಿ ಹೋದಾಗ ಆತನ ಸಂಬಂಧಿಕರು ಸಿಗ್ತಾರೆ. ಸೊ ಅವರಲ್ಲೂ ಕೂಡ ಅಷ್ಟೇ ಎಲ್ಲ ಕೆಟ್ಟ ಗುಣಗಳೇ ಜಾಸ್ತಿ ಕಾಣಿಸ್ತಾ ಇರುತ್ತೆ. ಅಲ್ಲಿಂದನೂ ಕೂಡ ಬೇಜಾರು ಮಾಡಿಕೊಂಡು ಹೊರಡ್ತಾನೆ. ಆವಾಗ ಅವನಿಗನ್ಸತ್ತೆ, ಎಲ್ಲರೂ ಕೂಡ ಅಷ್ಟೇ, ಬಟ್ ನನ್ನ ತಂದೆ ತಾಯಿ ಹಾಗಿಲ್ಲ, ನನ್ನ ತಂದೆ ತಾಯಿ ತುಂಬ ಪ್ರಾಮಾಣಿಕರು, ತುಂಬ ನಾನು ಅವರನ್ನು ದೇವರು ಅಂತ ನಂಬಿದ್ದೀನಿ. ಸೊ ನನ್ನ ತಂದೆ ತಾಯಿಯವರ ಹತ್ರ ಯಾವುದೇ ಥರದ ದುರ್ಗುಣಗಳು ಇರಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟು ಮನೆಗೆ ಬರ್ತಾನೆ. ಮನೆಗೆ ಬಂದು ಅವ್ರ ತಂದೆ ತಾಯಿಯವರೆಗೂ ಕೂಡ ಪರೀಕ್ಷೆಯನ್ನು ಮಾಡ್ತಾನೆ.
ಆಗ ತಂದೆ ತಾಯಿಯರಲ್ಲೂ ಕೂಡ ಕೆಲವೊಂದಿಷ್ಟು ಗುಣಗಳು, ದುರ್ಗುಣಗಳು ಕಾಣಿಸ್ಕೊಳ್ತವೆ. ಆಗ ಅವನಿಗೆ ತುಂಬ ಬೇಜಾರಾಗತ್ತೆ. ಎಲ್ಲರಲ್ಲೂ ಕೂಡ ಇದೇ ಥರನೇ ದುರ್ಗುಣಗಳು ಇದಾವಲ್ಲ, ಏನಿದು ಅಂತ ಅಂದ್ಕೊಂಡ್ಬಿಟ್ಟು ಈ ಕನ್ನಡಿನೇ ಏನೋ ಮೋಸ ಇದೆ ಅಂದ್ಕೊಳ್ತಾನೆ. ಸೀದಾ ಮತ್ತೆ ಆಶ್ರಮಕ್ಕೆ ವಾಪಸ್ ಬರ್ತಾನೆ. ಆಶ್ರಮಕ್ಕೆ ವಾಪಸ್ ಬಂದು ಗುರುಗಳ ಹತ್ರ ಹೇಳ್ತಾನೆ, ಏನು ಗುರುಗಳೇ, ಯಾವ ಥರದ ಕನ್ನಡಿ ಕೊಟ್ಬಿಟ್ಟಿದ್ದೀರಾ? ಎಲ್ರಿಗೂ ಹಿಡಿದ್ರೂ ಕೂಡ ನನ್ನ ತಂದೆ ತಾಯಿಯಿಂದ ಹಿಡಿದು ನಿಮ್ಮಿಂದ ಹಿಡಿದು ನಾ ಇದರಲ್ಲಿ ನೋಡಿದರೆ ಇದರಲ್ಲಿ ಬರೀ ಎಲ್ಲ ಕೆಟ್ಟ ಗುಣಗಳೇ ಕಾಣಿಸ್ತಿದ್ದಾವೆ, ಒಳ್ಳೆ ಗುಣಗಳು ಕಡಿಮೆ ಕಾಣಿಸ್ತಿದ್ದಾವೆ, ಬಟ್ ಕೆಟ್ಟ ಗುಣಗಳು ಎದ್ದು ಕಾಣಿಸ್ತಾ ಇದ್ದಾವೆ. ಏನು ಈ ಕನ್ನಡಿನೇ ಸರಿ ಇಲ್ವಾ ಏನು ಅಂತ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಈ ಕನ್ನಡಿಯನ್ನು ನಿನಗೆ ಕೊಟ್ಟಿರುವಂಥ ಉದ್ದೇಶ ಏನು ಅಂತ ಹೇಳಿದರೆ, ನಿನಗೆ ಅವಾಗವಾಗ ನಿನ್ನನ್ನು ನೀನು ನೋಡ್ಕೊಂಡ್ಬಿಟ್ಟು ನಿನ್ನಲ್ಲಿ ಆದಂಥ ಬದಲಾವಣೆ, ನಿನ್ನಲ್ಲಿ ಕೆಲವೊಂದಿಷ್ಟು ದುರ್ಗುಣಗಳು ಅಥವಾ ಯಾವುದೋ ಒಂದು ಪ ಸನ್ನಿವೇಶಕ್ಕೆ ಸಿಕ್ಕಾಕೊಂಡ್ಬಿಟ್ಟು ಅಲ್ಲಿ ನೀನು ಯೋಚನೆ ಮಾಡುವಂಥ ರೀತಿ ತಪ್ಪಾಗಿದ್ದರೆ ನಿನ್ನನ್ನು ನೀನು ತಿದ್ದುಕೊಂಡು ನೀನು ಬೆಳೀಲಿ ಅಂತ ನಾನು ಇದನ್ನು ಕೊಟ್ಟಿರುವಂಥದ್ದು. ಆದರೆ ನೀನೇನು ಮಾಡಿದೆ ಅಂತ ಹೇಳಿದರೆ, ಎಲ್ಲರನ್ನೂ ಪರೀಕ್ಷೆ ಮಾಡ್ತಾ ಹೋದೆ, ಇಲ್ಲಿ ನಿನ್ನ ದುರ್ಗುಣವೇ ಜಾಸ್ತಿ ಆಯಿತು, ಬೇಕಾದರೆ ನಿನ್ನನ್ನು ನೀನು ನೋಡ್ಕೊ ಅಂತ ಆ ಗುರುಗಳು ಹೇಳ್ತಾರೆ. ಆಗ ಅವನನ್ನು ಅವನು ನೋಡ್ಕೊಳ್ತಾನೆ. ಆಗ ಅವನು ಮಾಡಿರುವಂಥ ತಪ್ಪು ಕೂಡ ಗೊತ್ತಾಗತ್ತೆ. ಸೊ ಇಷ್ಟೇ ಸ್ನೇಹಿತರೆ, ನಾವು ಬೇರೆಯವರ ತಪ್ಪನ್ನು ಐಡೆಂಟಿಫೈ ಮಾಡಲಿಕ್ಕೆ ಬೇಗ ಹೋಗ್ತೀವಿ, ಬಟ್ ನಮ್ಮ ತಪ್ಪನ್ನು ನಾವು ನೋಡ್ಕೊಳ್ಳೋದೇ ಇಲ್ಲ. ನಮಗೆ ನಾವೇನು ಮಾಡ್ತಿದ್ದೀವಿ, ನಾವೇನು ಮಾಡಿ ಮಾಡಬೇಕಾಗಿತ್ತು ಅನ್ನೋದನ್ನೇ ಮರೆತು ಬಿಡ್ತೀವಿ. ಸೊ ಬೇರೆಯವ್ರನ್ನ ತಪ್ಪನ್ನು, ಬೇರೆಯವರದ್ದನ್ನೇ ನಿಂದನೆ ಮಾಡ್ತಾ ನಮ್ಮ ಜೀವನವನ್ನು ಕಳೆದು ಬಿಡ್ತೀವಿ. ನಮಗೆ ಇತ್ತಿ ಇದ್ದಿರುವಂಥ ಲೈಫ್ ಏನಿದೆಯಲ್ಲ ತುಂಬ ಶಾರ್ಟ್ ಇದೆ. ನಾವು ಇವತ್ತಿದ್ದವರು ನಾಳೆ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಇಂಥ ಒಂದು ಅಮೂಲ್ಯವಾದಂಥ ಜೀವನವನ್ನು ನಾವು ನಡೆಸುವಾಗ ಬರೀ ಬೇರೆಯವ್ರನ್ನ ನಿಂದನೆ ಮಾಡ್ತಾ, ಬೇರೆಯವ್ರನ್ನ ತೆಗಳ್ತಾ, ಅವ್ರು ಹಾಗೆ ಇವ್ರು ಹೀಗೆ ಅಂತ ಅಂದ್ಕೊಂಡ್ಬಿಟ್ಟು ಟೈಮನ್ನು ವೇಸ್ಟ್ ಮಾಡೋಕ್ಕೆ ನಮ್ಮ ಹತ್ರ ಟೈಮ್ ಎಲ್ಲಿದೆ? ಖಂಡಿತ ಟೈಮ್ ಇಲ್ಲ. ಅದಕ್ಕೋಸ್ಕರ ಫಸ್ಟು ನಮಗೆ ನಾವು ಅನ್ಕೋಬೇಕು, ನಮಗೆ ನಾವೇನು ಅಂತ ಫಸ್ಟು ತಿಳ್ಕೊಬೇಕು. ಹಾಗಾಗಿಯೇ ಶರಣರು ಹೇಳಿರುವಂಥದ್ದು, ಲೋಕದ ಡೊಂಕ ನೀವೇ ಕೆತ್ತಿದ್ದುವಿರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಅಂತ. ನಾವು ಫಸ್ಟು ನಾವು ನಮ್ಮನ್ನು ಸುಧಾರಿಸ್ಕೊಂಡ್ರೆ ಖಂಡಿತ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಈ ಸಮಾಜಕ್ಕೆ ನಾವು ಏನು ಕೊಟ್ಟಿದ್ದೀವಿ ಅದನ್ನು ಫಸ್ಟು ನೋಡ್ಕೋಬೇಕು. ಸಮಾಜ ನಮಗೇನು ಕೊಡುತ್ತಿದೆ ಅನ್ನುವಂಥದ್ದನ್ನು ಫಸ್ಟು ನಾವು ಪರಿಗಣಿಸಬಾರ್ದು. ನಮ್ಮಿಂದ ಏನಾದರೂ ಕೊಟ್ಟಿದ್ರೆ ತಾನೇ ನಮಗೆ ಅದು ವಾಪಸ್ ಬರುವಂಥದ್ದು. ನೀವು ಏನನ್ನು ಕೊಡ್ತೀರಾ ಅದೇ ನಿಮಗೆ ವಾಪಸ್ ಬರುತ್ತೆ. ಪ್ರೀತಿ ಆದರೆ ಪ್ರೀತಿ, ದ್ವೇಷ ಆದರೆ ದ್ವೇಷ. ಸೊ ಹಾಗಾಗಿ ಫಸ್ಟು ನಮ್ಮನ್ನು ನಾವು ತಿದ್ಕೊಂಡ್ಬಿಟ್ಟು ನಮ್ಮಲ್ಲಿರುವಂಥ ಯಾವುದೇ ಒಂದು ಕೆಟ್ಟ ಗುಣ ಆಗಿರ್ಬೋದು ಅಥವಾ ಒಳ್ಳೆ ಗುಣ ಆಗಿರ್ಬೋದು, ಒಳ್ಳೆ ಗುಣ ಆಗಿದ್ದರೆ ಅದನ್ನು ಸ್ಪ್ರೆಡ್ ಮಾಡಿ, ಅದೇ ಕೆಟ್ಟ ಗುಣ ಅಂತ ನಿಮಗನ್ನಿಸ್ತು ಅಂತಂದರೆ ಅದನ್ನು ಸುಧಾರಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿಬಿಟ್ಟು ಸುಧಾರಿಸ್ಕೊಳ್ಳಿ. ಖಂಡಿತ ಇದರಿಂದ ತುಂಬ ಅಂದರೆ ತುಂಬಾ ಉಪಯೋಗ ಆಗುತ್ತೆ. ಫಸ್ಟು ನಮ್ಮನ್ನು ನಾವು ತಿದ್ಕೊಳ್ಳೋದು ತುಂಬ ಅಗತ್ಯವಾಗಿದೆ. ಧನ್ಯವಾದಗಳು.